ಮಲೆನಾಡ ಮಾತುಕತೆಗೆ ಸ್ವಾಗತ. ನೋಡಿ, ಬೆಳಬೆಳಿಗ್ಗೆ ಏನು ಬಂದಿದ್ದಾರೆ ಅಂತ ತಿಳ್ಕೊಳ್ಬೇಡಿ. ಗಾರ್ಡನ್ ನೀರು ಹಾಕ್ತಾ ಇದ್ದೇನೆ. ಅದು ಯಾವ ರೀತಿ ಗಾರ್ಡನ್ ಮೇಂಟೈನ್ ಮಾಡಬೇಕು ಹೇಳಿ ಹೇಳ್ತಾ ಇದ್ದೇನೆ. ಇವೆಲ್ಲ ಪಾಟಲ್ಲಿ ಬೆಳೆದಂತಹ ಗಿಡಗಳು. ಇವುಗಳಿಗೆ ನಾನು 2 ಅಥವಾ 3 ದಿವಸಕ್ಕೊಂದ್ಸಲ ನೀರು ಹಾಕ್ತೇನೆ. ತುಂಬ ಬಿಸಿಲು ಇಲ್ಲಿ ಕಾರಣ ಗಿಡಗಳು ಚೆನ್ನಾಗಿರುತ್ತವೆ. ಆದರೆ ಇದಕ್ಕೆಲ್ಲ ಮಣ್ಣು ಮತ್ತು ಗೊಬ್ಬರವನ್ನು ಚೇಂಜ್ ಮಾಡಬೇಕು. ಪಾಟಿಂದ ಗಿಡವನ್ನು ತೆಗೆದು ಅವಕ್ಕೆ ಮಣ್ಣು ಮತ್ತು ಗೊಬ್ಬರವನ್ನು ಚೆನ್ನಾಗಿ ಹಾಕಬೇಕು. ಪ್ರತಿ ವರ್ಷವೂ ಇದು ಮಾಡಲೇಬೇಕು. ಮಳೆಗಾಲ ಶುರುವಾದಂತೆ ಈ ಕೆಲಸ ನಮ್ಮದು ಶುರು ಮಾಡಿಬಿಡಬೇಕು. ಇಲ್ಲದಿದ್ದರೆ ಗಿಡಗಳು ಆರೋಗ್ಯವಂತ ಗಿಡಗಳಾಗಿ ಬೆಳೆಯೋದಿಲ್ಲ, ಹೂವನ್ನು ಬಿಡೋದಿಲ್ಲ.
ಬನ್ನಿ, ಶಾರದಾ ಭಟ್ ಅವರ ಗಾರ್ಡನ್ ಅನ್ನ ಒಂದ್ ರೌಂಡ್ ಹಾಕೊಂಡ್ ಬರೋಣ.
ಯಾಕೆ ಮೂಕನಾದೋ ಗುರುವೇ, ಯಾಕೆ ಮೂಕನಾದೋ ಗುರುವೇ, ಯಾಕೆ ಮೂಕನಾದೋ ಗುರುವೇ, ಯಾಕೆ ಮೂಕನಾದಿ ಲೋಕಪಾಲಕ ಎಲ್ಲ ಸಾಕುವರಾರಯ ಶ್ರೀಕರ ರಾಘವೇಂದ್ರ, ಯಾಕೆ ಮೂಕನಾದೋ ಗುರುವೇ, ಯಾಕೆ ಮೂಕನಾದೋ ಗುರುವೇ.
ಒಂದು ಚಾಪುಡಿ ಮತ್ತೆ ಬರೀ ನೀರಿಂದ ಬೆಳೀತಾ ಇರೋದು. ಚಾ ಮಾಡಿದ ಪೌಡ್ರನ್ನ ಹಾಗೆ ತೆಗೆದಿಟ್ಟು ಹೀಗೆ ಗಿಡಗಳಿಗೆ ಹಾಕ್ತಾ ಇರ್ತೇನೆ.
ಹಿಂದಕ್ಕೆ ನೀಯನ್ನ ಮುಂದೆ ತುಳಿದಾಡಿದಿ, ಮಂದಿಯೊಳಗೆ ಎನ್ನ ಮಂದನ್ನ ಮಾಡಿದೀಗ, ಬೇಕಾಗದಿದ್ದರೆ ಇನ್ಯಾಕೆ ಕೈಯಲು ಪಿಡಿದೆ, ಕಾಕು ಜನರಳೆಲ್ಲ ನೂಕಿ ಬಿಟ್ಟು ನೀನು ಯಾಕೆ ಮೂಕನಾದೋ ಗುರುವೇ, ಯಾಕೆ ಮೂಕನಾದೋ.
ಗುರುವೇ.
ಬೆಳೀತಾ ಇದೆ ನೀರಲ್ಲಿ. ಇದು ಔಷಧೀಯ ಗುಣವನ್ನು ಕೂಡ ಹೊಂದಿದೆ ಈ ಹೂವು. ಈ ಹೂವನ್ನು ನೀವು ಈ ಒಲೆಯಲ್ಲಿ ಅಥವಾ ಬೆಂಕಿಯಲ್ಲಿ ಸುಟ್ಟು ಅದರ ಪೌಡ್ರಿ ಮಾಡಿ ಆ ಪೌಡ್ರಿಗೆ ಜೇನುತುಪ್ಪದ ಜೊತೆ ತಿಂದರೆ ಈ ಒಣ ಕೆಮ್ಮು ಅಂತ ಹೇಳ್ತೇವಲ್ಲ, ಆ ಕೆಮ್ಮು ಕಮ್ಮಿ ಆಗತ್ತೆ. ಅಂತರ್ಗಂಗೆ ಅಂತ ಹೇಳಿ ಕರಿತೇವೆ.
ಯಾಕೆ ಮೂಕನಾದಿ? ಲೋಕಪಾಲಕ ಎನ್ನ ಸಾಕುವರಾರಯ ಶ್ರೀಕರ ರಾಘವೇಂದ್ರ.
ಇದು ನೀರಲ್ಲಿ ಬೆಳೆಯುವ ಸಸ್ಯದ ಗಿಡ.
ಯಾಕೆ ಮೂಕನಾದೋ ಗುರುವನೇ, ಯಾಕೆ
ಈಗ ಒಂದು ಹೂ ಬಿಡ್ತಾ ಇದೆ, ಈಗ ಇದು ಆವಾಗ ಅವಾಗ ಈ ಪಾಟನ್ನು ಕ್ಲೀನ್ ಮಾಡ್ತಾ ಇರಬೇಕು. ಮಾಡಿ ಆಗಲಿಲ್ಲ, ನೋಡ್ಬೋದು ನೀವು ಅದನ್ನು.
ಮೂಕನಾದೋ ಗುರುವನೇ.
ನೋಡಿ, ಇದು ಮರ ಅಂತ ತಿಳ್ಕೊಳ್ಬೇಡಿ, ಇದು ರಾಮಚಂದ್ರ ಭಟ್ರವರು ಅವರು ಸ್ವಪ್ರತಿಭೆಯಿಂದ ಮಾಡಿದಂಥ ಒಂದು ಮರದ ಚಿತ್ರಣ. ಸಿಮೆಂಟು ರೇತಿಯನ್ನ ಬಳಸಿ, ರಾಡ್ಗಳನ್ನು ಬಳಸಿ ಈ ರೀತಿ ಮಾಡಿದ್ದಾರೆ.
ಈಗ ಪಾಲಿಸಿದರೆ ಜೋಗಿ ಕುಲವರ್ಯ, ಈಗ ಪಾಲಿಸಿದರೆ ಜೋಗಿ ಕುಲವರ್ಯ, ರಾಘವೇಂದ್ರನೇ ಭವ ಸಾಗುವ ಗಾಗಯ್ಯ. ನಿನ್ನಂಥ ಕರುಣಿಲ್ಲ, ಎನ್ನಂಥ ಕೃಪಣಿಲ್ಲ, ನನ್ನ ಮಹಿಮನು ನೀ ಎಲ್ಲನು ಬಿಟ್ಟೀಗ. ಯಾಕೆ ಮೂಕನಾದೋ ಗುರುವನೇ, ಯಾಕೆ ಮೂಕನಾದೋ ಗುರುವೇ, ಯಾಕೆ ಮೂಕನಾದೋ
ದೇವರಿಗೆ ಇದನ್ನ ಬಳಸ್ತೇವೆ. ಇಷ್ಟೊಂದು ನೆಲ ಇದೆಯಲ್ಲ, ಯಾಕೆ ಪಾಟಲ್ಲಿ ನೆಟ್ಟಿದ್ದಾರೆ ಅಂತ ತಿಳ್ಕೊಳ್ಬಹುದು ನೀವು. ಆದರೆ ಮನೆ ಮುಂದೆ ಈ ಗಿಡ ಇದ್ರೆ ತುಂಬಾ ಶ್ರೇಷ್ಠ ಅಂತ ಹೇಳಿ ಎಲ್ಲರೂ ಹೇಳ್ತಾರೆ. ಆದ ಕಾರಣ ಇದನ್ನು ಪಾಟಲ್ಲಿ ಬೆಳೆಸಿದ್ದೇವೆ.
ಗುರುವನೇ, ಯಾಕೆ ಮೂಕನಾದೋ ಗುರುವೇ. ನಿನ್ನಂಥ ಕರುಣಿಲ್ಲ, ನನ್ನಂಥ ಕೃಪಣಿಲ್ಲ, ನಿನ್ನಂಥ ಕರುಣಿಲ್ಲ, ನನ್ನಂಥ ಕೃಪಣಿಲ್ಲ, ನನ್ನ ಮಹಿಮನು ನೀ ಎನ್ನನು ಬಿಟ್ಟಿದ ಜನನಿಯು ನೀ ಎನಗೆ ಎನ್ನ
ಒಂದು ದಿವಸ ನೀರು ಹಾಕ್ಲಿಕ್ಕೆ ಲೇಟ್ ಆಯ್ತು ಅಂದ್ರೆ ಗಿಡ ಯಾವ ರೀತಿ ಕೆಂಪಾಗ್ಬಿಡತ್ತೆ ಅಂತ ಹೇಳಿ ನೋಡಿ. ಅಂದ್ರೆ ಗಿಡವನ್ನ ಚಿಕ್ಕ ಮಕ್ಕಳನ್ನ ನೋಡ್ಕೊಂಡು ಹಾಗೆ ನೋಡ್ಕೊಳ್ಬೇಕು ಅಂತ ಹೇಳೋದು ಇದೇ ಕಾರಣ. ಗಿಡವನ್ನ ನೆಟ್ರಾಗಿಲ್ಲ, ಆದ್ರೆ ನಮ್ಮ ಪರಿಪೂರ್ಣವಾದ ಪ್ರಯತ್ನ ಅದನ್ನು ಬೆಳೆಸುವಲ್ಲಿ ಇರಬೇಕು ಅಂತ ಹೇಳೋದು ವಿಷಯ. ಇದು ನೋಡಿ ಬೋನ್ಸಾಯಿ ಗಿಡ. ಇದು ಆಲದ ಮರವನ್ನ ಆಲದ ಎಣೆ ತಂದು ಮಾಡಿದಂತಹ ಗಿಡ ಇದು. ರಾಮಚಂದ್ರ ಭಟ್ರವರು ಇಂತಹ ಆಸಕ್ತಿಯಲ್ಲಿ ತುಂಬಾ ಸದಾ ಹೊಸ ಹೊಸ ಪ್ರಯತ್ನವನ್ನ ಯಾವಾಗಲೂ ಮಾಡ್ತಾ ಇರ್ತಾರೆ. ಆ ಪ್ರಯತ್ನದಲ್ಲಿ ಇದು ಒಂದು. ಸುಮಾರು 10 ವರ್ಷ ಆಗೋಯ್ತು.
ಕನಯ್ಯ ಮನ್ನಿಸು ನೀ ನಿತ್ಯಾನಂದ ಶರಣನಯ್ಯ.
ಸುತ್ತಮುತ್ತಲನ್ನು ಬೆಳೀತೇವೆ, ಆದ್ರೆ ಮಂಗಗಳು ಇದನ್ನು ಕೂಡ ಇಡ್ತಾ ಇಲ್ಲ. ನಮ್ಮ ಕೃಷಿ ಜೀವನದಲ್ಲಿ ಮನೆಯಲ್ಲೇ ಕುಳಿತು ಇರೋಕೆ ಆಗೋದಿಲ್ಲ. ಆದ ಕಾರಣ ಸ್ವಲ್ಪ ಆ ಕಡೆ ಈ ಕಡೆ ಅಂತ ಹೋಗ್ಬಿಟ್ರೆ ಮಂಗಗಳ ಅಧಿಕಾರ ಇಲ್ಲಿ ಶುರು.
ಯಾಕೆ ಮೂಕನಾದೋ ಗುರು.
ಅವಕ್ಕೂ ಗೊತ್ತಾಗಿರ್ಬೋದು ಹೆಚ್ಚಾಗಿ ತುಳಸಿ ತಿಂದ್ರೆ ಆರೋಗ್ಯಕ್ಕೆ ಒಳ್ಳೇದು ಅಂತೇಳಿ. ಹಾಗಾಗಿ ನಾವ್ ಯಾಕೆ ತಿನ್ನಬಾರ್ದು ಅಂತ ಅವರು ಪ್ರಯತ್ನ ಮಾಡ್ತಾ ಇರ್ಬೋದು. ಇದು ನೋಡಿ, ಇದು ಸೀತಾದಂಡೆ ಅಂತ ಹೇಳ್ತೀವಿ ನಾವು. ಇದನ್ನು ಇಲ್ಲಿ ಹಾಕಿದ್ದೇವೆ. ಇದು ಮಳೆಗಾಲದಲ್ಲಿ ಹೆಚ್ಚಿನದಾಗಿ ಹೂ ಬಿಡುತ್ತೆ. ಇದು ಮತ್ತಿ ಗಿಡ, ಇದು ಬೋನ್ಸಾಯಿನೇ. ಈ ಮತ್ತಿ ಗಿಡಕ್ಕೆ ಸೀತಾದಂಡೆಯನ್ನು ಹಾಕಿದ್ದೇವೆ. ಆದ್ರೆ ಒಂದು ಏನು ಕಾಣಿಸ್ತಾ ಇದೆ ಅಂತಂದ್ರೆ, ಈ ಸೀತಾ ದಂಡೆಯ ಗಿಡ, ಈ ಹೂವಿನ ಗಿಡ ಈ ಮರವನ್ನ ಯಾವ ರೀತಿ ಬತ್ ಮಾಡ್ತಾ ಇದೆ ಅಂತ ಹೇಳಿ ಇದರಿಂದಾನೇ ಗೊತ್ತಾಗತ್ತೆ ನೋಡಿ. ಈ ಹೆಣೆ ಬತ್ತಾಗ್ತಾ ಇದೆ, ಅಂದ್ರೆ ಒಣಗ್ ಹೋಗ್ತಾ ಇದೆ ನೋಡಿ. ತನ್ನ ಆಹಾರಕ್ಕಾಗಿ ಆ ಹೆಣೆಯನ್ನೇ ಅದು ಸಾಯಿಸ್ತಾ ಇದೆ. ಇದು ಒಂದು ನಮ್ಮ ಸಮಾಜದಲ್ಲಿ ನಡೆಯುವಂತಹ ಕೆಲವೊಂದು ಘಟನೆಗಳಿಗೆ ಒಳ್ಳೆಯ ಉದಾಹರಣೆ ಅಂತ ಅನ್ಬಹುದು. ಇಲ್ಲಿ ನೋಡಿ, ಗೊಂಡೆ ಗಿಡ ಹೂ ಬಿಟ್ಟಿದೆ, ಚೆಂಡು ಹೂವು ಅಂತ ಹೇಳ್ತೀವಿ. ಈ ಹೂವಿನ ಗಿಡ ಬೀಜ ಬೆಳೆಸಿದ್ರೆ ತುಂಬಾ ದಿನಗಳ ಕಾಲ ಇನ್ನೂ ಹೂ ಆಗ್ತಾನೆ ಇದೆ, ಒಂದ್ ಕಡೆ ಒಣಗ್ತಾನೂ ಇದೆ ಬೀಜಕ್ಕಾಗಿ. ಆ ಒಣಗಿದ ಹೂವಿನ ಬೀಜವನ್ನ ತಯಾರಿ ಮಾಡಿಕೊಂಡು ಚೆನ್ನಾಗಿ ಒಣಗಿಸಿಟ್ಕೊಂಡು ಮುಂದಿನ ಮಳೆಗಾಲದಲ್ಲಿ ಅದನ್ನ ಬಳಸ್ಬೋದು ನಾವು.
ಮತ್ತೆ ಈ ಹೂವಿನ ಗಿಡದ ಮಧ್ಯದಲ್ಲಿ ಈ ಗೊಂಡೆ ಹೂವು ಅಂದ್ರೆ ಈ ಚೆಂಡು ಹೂವಿನ ಗಿಡಗಳಿದ್ರೆ ರೋಗ ನಿರೋಧಕ ಶಕ್ತಿ ಅಂದ್ರೆ ಗಿಡಗಳಿಗೆ ಕೀಟಗಳ ಬಾಧೆ ಇರುತ್ತದಲ್ಲ, ಅವುಗಳ ಬಾಧೆ ಕಡಿಮೆ ಅಂತ ಹೇಳ್ತಾರೆ. ನೋಡಿ, ಇದು ಆಲ್ದ ಮರನೇ. ಇದು ಆಲ್ದ ಗಿಡವನ್ನು ಬೋನ್ಸಾಯಿ ಮಾಡಿದ್ದು. ಹಳ್ಳದಿಂದ ಕಲ್ಲನ್ನ ತಂದು ಈ ರೀತಿಯಾಗಿ ಮಾಡಿದ್ದಾರೆ. ಮಣ್ಣು ಮತ್ತೆ ರೇತಿಯಲ್ಲಿ ನೆಟ್ಟಿರೋದು. ನೋಡಿ, ಇದು ನೆಲಕ್ಕೆ ಯಾವುದೇ ಕನೆಕ್ಷನ್ ಇಲ್ಲ. ಇಲ್ಲಿ ರಿಂಗ್ ಮೂಲಕ ಇದನ್ನ ಬೆಳೆಸ್ತಾ ಇದ್ದೀವಿ. ಇವೆಲ್ಲ ನಮ್ಮ ರಾಮಚಂದ್ರ ಭಟ್ರ ಐಡಿಯಾ ಮತ್ತು ಅವರ ಉತ್ಸಾಹದ ಫಲ. ಇದು ಕಳ್ಳಿ ಗಿಡ. ಕೆಲವೊಂದು ನಮಗೆ ಪರಿಚಯ ಇಲ್ದಿದ್ರೆ ಏನಾಗತ್ತೆ ಅಂತೇಳಿ ಇದಕ್ಕೊಂದು ಉದಾಹರಣೆ. ಇದ್ರ ತುದಿಗೆ ಒಂದ್ ಎರಡು ಮೂರು ಹೂ ಬಂದಿತ್ತು, ಹೂ ಬಂದು ಹಣ್ಣು ಆಗಿತ್ತು. ಆದ್ರೆ ತಿಂದ್ರೆ ಮತ್ತೆ ಆರೋಗ್ಯಕ್ಕೆ ಏನೋ ಆಗ್ಬಿಡುತ್ತೇನೋ ಅಂತ ಹೇಳಿ ನಾವು ತಿನ್ಲೇ ಇಲ್ಲ. ಆಮೇಲೆ ಗೊತ್ತಾಯ್ತು ಇದ್ರ ಹಣ್ಣನ್ನು ತಿಂತಾರೆ ಅಂತೇಳಿ. ಯೂಟ್ಯೂಬು ಇಂಥ ಜಾಲತಾಣಗಳಲ್ಲಿ ನೋಡಿದವಾಗ ನಾವು ಮಾಡಿದ ತಪ್ಪಿನ ಅರಿವು ನಮಗೆ ಆಯ್ತು. ನೋಡಿ, ನಿತ್ಯ ಪುಷ್ಪ. ಮನೆ ಅಂಗಳದಲ್ಲಿ ಒಂದು ಗಿಡ ಇದ್ರೆ ನಿತ್ಯ ಹೂವು ಆಗತ್ತೆ, ಜೊತೆಗೆ ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು. ಈ ಹೂವಿನ ಎಲೆಯ ಕಷಾಯವನ್ನ ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಸೇವಿಸಿದ್ರೆ ಈ ಶುಗರ್ ಇರ್ತದೆಯಲ್ಲ, ಡಯಾಬಿಟಿಸ್, ಇದಕ್ಕೆಲ್ಲ ತುಂಬಾ ಒಳ್ಳೆಯದು. ಇದು ನೋಡಿ ಅಶ್ವತ್ಥ ವೃಕ್ಷ. ಇದನ್ನ ಪೂಜೆ ಮಾಡಿ ಮನೆ ಅಂಗಳದಲ್ಲಿ ಇಡಬಾರ್ದು ಅಂತ ಹೇಳಿ ಎಷ್ಟೋ ಮಂದಿ ಹೇಳಿದ್ರು, ಉಪನಯನ ಮಾಡಬೇಕು ನೆಟ್ ಮೇಲೆ ಅಂತೇಳಿ. ನಾವು ತಮಾಷೆಯಾಗಿ ಉತ್ತರ ಕೊಟ್ಟಿದ್ದೇವೆ, ನೆಲಕ್ಕೆ ನೆಡ್ಲಿಲ್ಲ, ಪಾಟಲ್ಲಿ ನೆಟ್ಟಿದ್ದೇವೆ ಅಂತ ಹೇಳಿ. ಇದನ್ನು ಕೂಡ ಬೋನ್ಸಾಯಿ ರೂಪದಲ್ಲಿ ಮಾಡಿದ್ದೇವೆ. ಈ ಅಶ್ವತ್ಥ ಕೂಡ ಹಿಂದಿನ ಕಾಲದಲ್ಲಿ ಇದರ ಗಾಳಿಯನ್ನ ಸೇವಿಸಿದ್ರೆ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ವಿಶಾಲವಾಗಿ ಬೆಳೆಯತ್ತೆ ಈ ಗಿಡ, ಇದು ಹೆಮ್ಮರವಾಗಿ ಬೆಳೆಯತ್ತೆ. ಬಹು ದೀರ್ಘ ಆಯುಷ್ಯವನ್ನು ಹೊಂದಿದಂತಹ ಗಿಡ ಇದು ಅಶ್ವತ್ಥ.
ಕೆಲವೊಂದು ಶಾಸ್ತ್ರ ಸಂಪ್ರದಾಯಗಳು ಸರಿಯೋ ತಪ್ಪು ಅಂತ ಗೊತ್ತಾಗೋದಿಲ್ಲ. ಕಾರಣ ನೋಡಿ, ಮನೆ ಮುಂದೆ ಮುಳ್ಳಿನ ಗಿಡ ಇರಬಾರದು, ಅದು ವಾಸ್ತು ಪ್ರಕಾರ ಸರಿಯಲ್ಲ ಅಂತ ಹೇಳ್ತಾರೆ. ಆದ್ರೆ ಅದ್ರ ಬಗ್ಗೆ ನಾನು ಹೆಚ್ಚಿನದಾಗಿ ತಿಳುವಳಿಕೆಯನ್ನ ಪಡೆದಿಲ್ಲ. ಆದ್ರೆ ಮನೆ ಮುಂದೆ ಗುಲಾಬಿ ಗಿಡವನ್ನ ಮಾಡ್ತೇವಲ್ಲ, ಆ ಗುಲಾಬಿ ಗಿಡಕ್ಕೂ ಮುಳ್ಳಿರುತ್ತಲ್ವಾ? ಹೆಚ್ಚಾಗಿ ಆರೋಗ್ಯದ ದೃಷ್ಟಿಯಿಂದ ಹೇಳಿರ್ಬೋದು. ಮಕ್ಕಳು ಮರಿಗಳು ಬಂದು ಓಡಾಡ್ತಾ ಆಡ್ತಾ ಇದ್ರ ಮೇಲೆ ಬಿದ್ದುಬಿಟ್ರೆ ನೋಡಿ ಎಷ್ಟು ಶಾರ್ಪ್ ಆಗಿರತ್ತೆ ಇದ್ರ ತುದಿ ಅಂತೇಳಿ. ಆ ಕಾರಣದಿಂದ ಆ ರೀತಿ ಹೇಳಿದಾರೇನೋ, ಮುಳ್ಳಿನ ಗಿಡ ಮನೆ ಮುಂದೆ ಇರಬಾರ್ದು ಅಂತ ಹೇಳಿ ಅನ್ನೋದು ನನ್ನ ಯೋಚನೆಯಾಗಿದೆ. ಆ ಕಾರಣದಿಂದ ಮನೆ ಮುಂದೆ ಮಾಡಿದಂಥ ಅದೆಷ್ಟೋ ಗಿಡಗಳನ್ನ ಕಿತ್ತು ಒಗೆದವರು ಇದ್ದಾರೆ. ನನ್ನ ಹತ್ರನೂ ಬಂದ್ಕೊಂಡು ಹೇಳಿದ್ದಾರೆ, ಯಾಕೆ ಇಡ್ತೀರಾ, ವಾಸ್ತು ಪ್ರಕಾರ ಇದು ಸರಿಯಲ್ಲ, ನಾನು ಕಿತ್ತಿದ್ದೇನೆ, ನೀವು ಕಿತ್ತು ಹಾಕ್ಬಿಡಿ ಅಂತ ಹೇಳಿದ್ದಾರೆ. ಆದ್ರೆ ನಾನು ಸುಮಾರಿಗೆ ಬೇರೆಯವ್ರು ಹೇಳಿದ್ದನ್ನು ಕೂಡಲೇ ನಂಬೋಕ್ ಹೋಗೋದಿಲ್ಲ, ಯೋಚನೆ ಮಾಡಿ ಮಾಡೋದ್ರಿಂದ ಹಾಗೆ ಇಟ್ಟಿದ್ದೇನೆ ಇದನ್ನು. ಆಗೋ ಅನಾಹುತಗಳಿಗೆಲ್ಲ ವಾಸ್ತುನೇ ನಾವು ಯೋಚನೆ ಮಾಡ್ತಾ ಹೋದ್ರೆ ನಮ್ಮ ಜೀವನದಲ್ಲಿ ಯಾವಾಗಲೂ ನಾವು ಯೋಚನೆಯಲ್ಲೇ ತೊಡಗಬೇಕಾಗತ್ತೆ. ಅದು ಯಾಕೆ ಹೀಗಾಗಿರ್ಬಹುದು, ಇದು ಯಾಕೆ ಹಾಗೆ ಆಗಿರ್ಬಹುದು ಅಂತೇಳಿ. ಅದನ್ನ ಬಿಟ್ಟು ಬಂದ ಹಾಗೆ ಎದುರಿಸೋದನ್ನ ಜೀವನದಲ್ಲಿ ಕಲಿತ್ರೆ ನಮ್ಮ ಜೀವನನೂ ಚೆನ್ನಾಗಿರತ್ತೆ, ನಾವು ಸ್ವಲ್ಪ ನೆಮ್ಮದಿಯಿಂದ ಇರಬಹುದು ಅನ್ನೋದು.
ಯಾಕೆ ಮೂಕನಾದೋ ಗುರುವನೇ, ಯಾಕೆ ಮೂಕನಾದೋ ಗುರುವನೇ, ಯಾಕೆ ಮೂಕನಾದಿ? ಲೋಕಪಾಲಕ ಎಲ್ಲ ಸಾಕುವರಾರಯ ಶ್ರೀಕರ ರಾಘವೇಂದ್ರ, ಯಾಕೆ ಮೂಕನಾದೋ ಗುರುವನೇ, ಯಾಕೆ ಮೂಕನಾದೋ ಗುರುವನೇ. ಹಿಂದಕ್ಕೆ ನೀ ಎನ್ನ ಮುಂದೆ ಸುಳಿದಾಡಿದಿ.